ನಮಸ್ಕಾರ ಎಲ್ಲರಿಗೂ, welcome back. ನಾನು ಮಂಜು, ನೀವು ನೋಡ್ತಿದ್ರಿ Manju stories. ಹೌದು ಫ್ರೆಂಡ್ಸ್, IPL 2025ಗಾಗಿ ನಮ್ಮ RCB ತಂಡಕ್ಕೆ ಬೆಂಕಿ ಫಿನಿಶರ್ ಎಂಟ್ರಿ ಕೊಡ್ತಾ ಇದ್ದಾರೆ. ಹಾಗಾದರೆ ಈ ಫಿನಿಶರ್ ಯಾಕೆ ಎಂಟ್ರಿ ಕೊಡ್ತಾ ಇದ್ದಾರೆ, ಇವರು ನಮ್ಮ RCB ತಂಡಕ್ಕೆ ಯಾರ ಜಾಗದಲ್ಲಿ ಬರಲಿದ್ದಾರೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಫ್ರೆಂಡ್ಸ್, ನಮ್ಮ RCB ತಂಡಕ್ಕೆ ಬೆಂಕಿ ಫಿನಿಶರ್ ಎಂಟ್ರಿ ಕೊಡ್ತಾ ಇರೋದು ಅದು ಬೇರೆ ಯಾರೂ ಅಲ್ಲ, ಮೈಕಲ್ ಬ್ರೇಸ್ವೆಲ್ ಅಂತ ಹೇಳ್ಬೋದು. ನ್ಯೂಜಿಲೆಂಡ್ ತಂಡದಲ್ಲಿರುವ ಸ್ಟಾರ್ ಆಲ್ರೌಂಡರ್ ಅಂತ ಹೇಳ್ಬೋದು. ಇವರು ಬೆಂಕಿಯಾಗಿ ಸ್ಪಿನ್ನರ್ ಮತ್ತು ಬೆಂಕಿ ಬ್ಯಾಟಿಂಗ್ ಆಡ್ತಾರೆ ಅಂತ ಹೇಳ್ಬೋದು. ಈಗ ಮೊನ್ನೆ ನಡೆದಂಥ ಇಂಡಿಯಾ ಮತ್ತು ನ್ಯೂಜಿಲೆಂಡ್ ಫೈನಲ್ ಪಂದ್ಯದಲ್ಲಿ ಇವರು ಬ್ರೇಸ್ವೆಲ್ ಅವರು ಸಿಕ್ಸರ್ಗಳ ಸುರಿಮಳೆಯನ್ನು ಸಿಡಿಸ್ತಾ ಇದ್ರು ಅಂತ ಹೇಳ್ಬೋದು. ಇಂಡಿಯಾ ವಿರುದ್ಧ ಇವರು ಫೈನಲ್ ಪಂದ್ಯದಲ್ಲಿ 40 ರನ್ನನ್ನು ಚಚ್ಚಿ ಬಿಸಾಕಿದ್ದಾರೆ. ನಮ್ಮ ಇಂಡಿಯಾ ತಂಡಕ್ಕೆ ಬಿಗ್ ಸ್ಕೋರ್ ಬರಲು ಮುಖ್ಯ ಕಾರಣ ಈ ಬ್ರೇಸ್ವೆಲ್ ಅವರು ಅಂತ ಹೇಳ್ಬೋದು. ನಾಲ್ಕು ಭರ್ಜರಿಯಾಗಿ ಸಿಕ್ಸರ್ಗಳನ್ನು ಸಿಡಿಸುವುದರ ಮೂಲಕ ನಮ್ಮ ಈ ಭಾರತ ತಂಡಕ್ಕೆ ಟಾರ್ಗೆಟ್ 250 ಚಿಲ್ಲರ ಟಾರ್ಗೆಟ್ ಬರಲು ಕಾರಣರಾದವರು ಮೈಕಲ್ ಬ್ರೇಸ್ವೆಲ್ ಅಂತ ಹೇಳ್ಬೋದು. ಅದಕ್ಕಾಗಿ ನಮ್ಮ ತಂಡಕ್ಕೆ ಮೈಕಲ್ ಬ್ರೇಸ್ವೆಲ್ ಅವರು ಬರಲೇಬೇಕು. ಯಾಕೆಂದರೆ ಈಗಾಗಲೇ ಗೊತ್ತೇ ಇದೆ, ಜೇಕಬ್ ಬೆಥೆಲ್ ಅವರು ನಮ್ಮ RCB ತಂಡಕ್ಕೆ ಬರ್ತಾ ಇಲ್ಲ ಅಂತ ಅಪ್ಡೇಟ್ ಬರ್ತಾ ಇದೆ. ಅವರು ಬರದೇ ಇದ್ದರೆ ನಮ್ಮ RCB ತಂಡಕ್ಕೆ ಮೈಕಲ್ ಬ್ರೇಸ್ವೆಲ್ ಅವರು ಬರಬೇಕು ಎಂಬ ಹೇಳಿಕೆಗಳು ಬರ್ತಾ ಇವೆ ಅಂತ ಹೇಳ್ಬೋದು. ಇನ್ನು ಫ್ರೆಂಡ್ಸ್, ನಿಮ್ಮ ಪ್ರಕಾರ ಮೈಕಲ್ ಬ್ರೇಸ್ವೆಲ್ ಅವರು ನಮ್ಮ RCB ತಂಡಕ್ಕೆ ಬರಬೇಕಾ ಬರಬಾರ್ದಾ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸ್ಕೊಡಿ. ಇನ್ನು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಫ್ರೆಂಡ್ಸ್.